ಸೋಲು ಗೆಲುವು ಎನ್ನದೆ ಛಲ ಬಿಡದೆ ಮುನ್ನಡೆದರೆ ಮಾತ್ರ ಸಾಧನೆ ಮಾಡಲು ಸಾಧ್ಯ ಎಂದು ಶಾಸಕ ಟಿ.ರಘುಮೂರ್ತಿ ಅವರು ಹೇಳಿದ್ದಾರೆ. ಹೌದು, ಚಳ್ಳಕೆರೆಯಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸುವವರು ಸೋಲು ಗೆಲುವೆನ್ನದೆ ಛಲ ಬಿಡದೆ ಮುಂದೆ ಬರಬೇಕು. ನಿರಂತರ ಪರಿಶ್ರಮದಿಂದ ಮಾತ್ರ ಒಳ್ಳೆಯ ಸಾಧನೆಯನ್ನ ಮಾಡಬಹುದು. ತಾಲೂಕಿನಲ್ಲಿ ಯುವಕರು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಯಶಸ್ವಿಯಾಗಬೇಕು ಎಂದು ಶಾಸಕ ಟಿ.ರಘುಮೂರ್ತಿ ಕ್ರೀಡಾಪಟುಗಳಿಗೆ ಶುಭವನ್ನು ಹಾರೈಸಿದರು. ಇವರು ಚಳ್ಳಕೆರೆ ನಗರದ ಯೂತ್ ಕ್ಲಬ್ ವತಿಯಿಂದ ಬಿಸಿನೀರು ಮುದ್ದಪ್ಪ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಆಯೋಜಿಸಿದ್ದ ಹೊನಲು ಬೆಳಕಿನ ಅಂತಾರಾಜ್ಯ ವಾಲಿಬಾಲ್ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿದರು. ಬಯಲುಸೀಮೆಯ ಈ ಕ್ಷೇತ್ರ ಸದಾ ಬರಗಾಲಕ್ಕೆ ತುತ್ತಾದರೂ ಕ್ರೀಡಾರಂಗ, ಸಾಹಿತ್ಯ, ಸಂಸ್ಕೃತಿ, ಕೃಷಿಗೆ ಮಾತ್ರ ಯಾವುದೇ ಬರವಿಲ್ಲ. ಕ್ರೀಡೆಯು ಮನುಷ್ಯನಿಗೆ ಮನೋ ಚೈತನ್ಯ, ಉಲ್ಲಾಸ ನೀಡುತ್ತದೆ. ಅಲ್ಲದೆ ಸದೃಢ ಆರೋಗ್ಯ, ಮಾನಸಿಕ ಸಮತೋಲನವನ್ನು ಕಾಪಾಡಲು ಸಹಕಾರಿಯಾಗ್ತದೆ. ಕ್ರೀಡೆಯಲ್ಲಿ ಭಾಗವಹಿಸುವವರು ಸೋಲು ಗೆಲುವೆನ್ನದೆ ಛಲ ಬಿಟ್ಟು ಮುಂದೆ ಬರಬೇಕು. ನಿರಂತರ ಪರಿಶ್ರಮದಿಂದ ಹಾಗೂ ಒಳ್ಳೆಯ ಸಾಧನೆಯಿಂದ ಗೆಲ್ಲಬಹುದು ಎಂದು ವಿವಿಧ ಕಡೆಗಳಿಂದ ಬಂದ ಕ್ರೀಡಾಪಟುಗಳಿಗೆ ಕಿವಿ ಮಾತನ್ನ ಹೇಳಿದರು. ಈ ಸಂದರ್ಭದಲ್ಲಿ ಯೂತ್ ಕ್ಲಬ್ ತಾಲೂಕಾ ಅಧ್ಯಕ್ಷ ವೀರಭದ್ರಸ್ವಾಮಿ, ಆಯೂಬ್, ಕುಶಲಕರ್ಮಿಗಳ ವಿಭಾಗದ ರಾಜ್ಯಾಧ್ಯಕ್ಷ ಆರ್ ಪ್ರಸನ್ನಕುಮಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಾಬುರೆಡ್ಡಿ ಪ್ರಸನ್ನಕುಮಾರ್, ಮುಖಂಡರಾದ ಕೃಷ್ಣಮೂರ್ತಿ, ಚೇತನ್ ಕುಮಾರ್, ಪ್ರಹ್ಲಾದ್, ಚನ್ನಕೇಶವ, ಬಸವರಾಜ್, ಸುಭಾಷ್ ರೆಡ್ಡಿ, ಮಂಜುನಾಥ್ ಇತರರು ಉಪಸ್ಥಿತರಿದ್ದರು. ಮೌನೇಶ್ ಆಚಾರ್, NKSTV4, Challakere.
ಅಂತಾರಾಜ್ಯ ಮಟ್ಟದ ಆಹ್ವಾನಿತ ಪುರುಷರ ಹೊನಲು ಬೆಳಕಿನ ಪಂದ್ಯಾವಳಿಗಳ ಒಂದು ಉದ್ಘಾಟನಾ ಸಮಾರಂಭ. ಈ ಒಂದು
ಗಣ್ಯ ವ್ಯಕ್ತಿಗಳ ಒಬ್ಬರು ಬಿಟ್ಟು ಬೇರೆಯವರೆಲ್ಲ ದಯವಿಟ್ಟು ಗ್ಯಾಲರಿ ಒಳಗೆ ಹೋಗ್ಬೇಕು. ದಯವಿಟ್ಟು ಹೇಳ್ತಾ ಇದೀವಿ. ಈ ಕಡೆ ಬಲಗಡೆ ಎಡಗಡೆ ನಿಂತಿರೋದು ಸ್ಟೇಜ್ ಮೇಲಿರೋರು ಅಣ್ಣ ಅಣ್ಣ ತಂಡ ಗ್ಯಾಲರಿಯಲ್ಲಿ ಜಾಗ ಇದೆ. ಗಣ್ಯ ವ್ಯಕ್ತಿಗಳಿಗೆ ಮಾತ್ರ ಇಲ್ಲಿ ಅವಕಾಶ ಇರ್ತೈತ. ನಿಂತಿರೋ ವ್ಯಕ್ತಿಗಳು ಸ್ಟೇಜ್ ಮೇಲಿರೋರು ದಯವಿಟ್ಟು ಬ್ರದರ್ಸ್.
ತಂಡದಿಂದ ಸರ್ವು. ಉತ್ತಮವಾದ ಆಟ, ಉತ್ತಮವಾಗಿ ಹೊಡೆದಿದ್ದಾರೆ ಅನಂತಪುರದ ಆಟಗಾರ ಹರಿ. ಇದರಿಂದ ಮತ್ತೊಂದು ಅಂಕ ಅನಂತಪುರಕ್ಕೆ, 2-0. ಅನಂತಪುರ 2, ಶಿವಮೊಗ್ಗ 0. ಉತ್ತಮವಾದ ಹೊಡೆತ. ಅನಂತಪುರ ತಂಡದ ಆಟಗಾರ ನೆಟ್ ಆದ ಕಾರಣ ಶಿವಮೊಗ್ಗ ತಂಡಕ್ಕೆ ಒಂದು ಅಂಕ. 1-2. ಉತ್ತಮವಾದ ಡ್ರಾಪ್ ಅನಂತಪುರದ ಆಟಗಾರರಿಂದ, ಉತ್ತಮವಾದ ಡ್ರಾಪ್. ಇದರಿಂದ ಅನಂತಪುರಕ್ಕೆ ಮತ್ತೊಂದು ಅಂಕ.